ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ನಾನು ಈ ಹಿಂದಿನ ವಿಡಿಯೋಸಲ್ಲಿ ಬಹಳಷ್ಟು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಅದರಲ್ಲಿ ಸುಮಾರು ಜನ ಟ್ರೈ ಮಾಡಿದ್ದೀರಾ, ಪಾಸಿಟಿವ್ ರಿಸಲ್ಟ್ಸ್ ಹೇಳಿದ್ದೀರಾ. ಇನ್ನೂ ಕೆಲವರಿಗೆ ಡೌಟ್ಸ್ ಇದೆ. ಅದೇನೆಂದರೆ, ನಾವು ಮ್ಯಾನಿಫೆಸ್ಟೇಷನ್ ಮಾಡಿದ್ದೀವಿ, ಆದರೆ ಅದು ನಮಗೆ ಬರ್ತಾ ಇದೆ ಅನ್ನೋದಕ್ಕೆ ಏನಾದರೂ ಇದೆಯಾ ಅಂದರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ನಾವು ಮಾಡ್ಕೊಂಡಿರೋ ಮ್ಯಾನಿಫೆಸ್ಟೇಷನ್ ಕರೆಕ್ಟಾಗಿದೆ, ನಮಗದು ಸಿಗೋ ದಾರಿಲಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಕೇಳಿದರೆ, ಸೊ ನಿಮ್ಮ ನಿಮಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ನೀವು ಈಗಾಗಲೇ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ಬೋದು, ಅದ್ಭುತವಾಗಿರೋ ಅಂಥದ್ದು, ನಿಮ್ಮ ಲೈಫ್ಗೆ ಏನು ಬೇಕೋ ಅಂಥದ್ದು. ಅದು ಒಂದು ಹೊಸ ಜಾಬ್ ಇರ್ಬೋದು, ಅಥವಾ ಯಾವುದಾದ್ರೂ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಡ್ರೀಮ್ ವೆಕೇಷನ್ ಇರ್ಬೋದು, ಅಥವಾ ಇನ್ನೂ ಹೆಚ್ಚಿಗೆ ಹಣ ಬೇಕು ಅಂತ ಇರ್ಬೋದು. ಇವೆಲ್ಲ ನಮ್ಮ ಮ್ಯಾನಿಫೆಸ್ಟೇಷನ್ ಯಾವಾಗ ಆಗತ್ತೆ ಅಂತ ಹೇಳೋದು ಕಷ್ಟ ಆಗ್ಬೋದು. ಯಾಕೆಂದರೆ ನಾಳೆ ಕೂಡ ಆಗ್ಬೋದು, ನಾಡಿದ್ದು ಆಗ್ಬೋದು, ಹತ್ತು ದಿನ ಆಗ್ಬೋದು, ಒಂದು ವಾರ ಆಗ್ಬೋದು. ಆ ಥರ ನಮ್ಮ ವೈಬ್ರೇಷನ್ ಮೇಲೆ ಮತ್ತು ಯೂನಿವರ್ಸ್ ಮೇಲೆ, ನಾವು ಹೇಗೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಅದು ಖಂಡಿತ ನಿಮಗೆ ಸಿಗುತ್ತಾ, ಅದು ಹೇಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳಬಲ್ಲೆ. ನಮ್ಮ ಮ್ಯಾನಿಫೆಸ್ಟೇಷನ್ ನಮಗೆ ಸಿಗೋ ದಾರಿಲಿದೆ ಅಂತ ಹೇಳೋಕ್ಕೆ ಬಹಳಷ್ಟು ಚಿಹ್ನೆಗಳಿವೆ, ಸಿಗ್ನಲ್ಗಳು, ಸೈನ್ಗಳಿವೆ. ಆದರೆ ನಾನಿಲ್ಲಿ ಕೇವಲ ಸಿಂಪಲ್ ಆಗಿರುವಂಥ ಒಂದು ಮೂರು ಸೈನ್ಗಳನ್ನು ಹಂಚ್ಕೋತೀನಿ ನಿಮ್ಮ ಜೊತೆ. ಈ ಮೂರು ಟೈಪ್ ಅಲ್ಲದೆ ಇನ್ನೂ ಜಾಸ್ತಿ ನಿಮಗೆ ಗೊತ್ತಾಗಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿತ್ತು ಅಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಅದ್ರ ಬಗ್ಗೆ ಇನ್ನಷ್ಟು ನಾವು ಡಿಸ್ಕಸ್ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ವಿಡಿಯೋಲಿ ಇನ್ನಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಮೊದಲನೇದಾಗಿ, ನಮ್ಮ ಮ್ಯಾ ನಾವು ಏನೋ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀವಿ, ಅದು ನಮಗೆ ಸಿಗ್ತಾ ಇದೆಯಾ ಅನ್ನೋದಕ್ಕೆ ಮೊದಲನೇ ಸೈನ್ ಏನು ಅಂದರೆ, ಎಲ್ಲಿ ನೋಡಿದ್ರೂ ನಮಗೆ ಹೆಚ್ಚಿಗೆ ಸಿಂಕ್ರಾನಿಸಿಟಿಗಳು ಕಾಣಿಸುತ್ತೆ. ಅಂದರೆ ಈ ತ್ರಿಬಲ್ ನಂಬರ್ಸು ಅಥವಾ four numbers, one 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 one, eight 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 eight, nine nine nine, ಈ ಥರ ನಂಬರ್ಸು ಎಲ್ಲಿ ನೋಡಿದ್ರೂ ರಿಪೀಟೆಡ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಅಥವಾ ನಾವು ಬೇರೆ ಯಾರ ಜೊತೆ ಆದರೂ ಏನಾದರೂ ಮಾತಾಡಿರ್ತೀವಿ, ಇನ್ನು ಮುಂದಕ್ಕೆ ಹೋದರೆ ಆಮೇಲೆ ನಮಗೆ ಗೊತ್ತಿಲ್ಲದೆ ಇರೋ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಶಾಕಿಂಗ್ ಆಗಿ ಸೇಮ್ ನಾವೇನು ಮಾತಾಡಿರ್ತೀವೋ ಯಾರ ಜೊತೆನೋ ಅದೇ ಇನ್ನು ಮುಂದಕ್ಕೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಈ ಸಿಂಕ್ರಾನಿಸಿಟೀಸು ಮತ್ತು ಕೋಇನ್ಸಿಡೆನ್ಸಸ್ಸು ಈ ಬೇರೆ ಬೇರೆ ರೀತಿಗಳಲ್ಲಿ ನಮಗೆ ಕಾಣಿಸ್ಕೋಬೋದು. ಹೇಗೆ ಅಂದರೆ, ಒಂದು ರೈಟ್ ಪರ್ಸನ್ನ ಆ ರೈಟ್ ಟೈಮಲ್ಲಿ ನಾವು ಸಡನ್ನಾಗಿ ಅಚಾನಕ್ಕಾಗಿ ಮೀಟ್ ಮಾಡೋದಾಗಿರ್ಬೋದು. ಯಾವುದೋ ಯಾವಾಗಲೋ ಕಳ್ಕೊಂಡಂಥ ವಸ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ನಾಗಿ ಇವಾಗ ನಾವು ಹುಡುಕ್ದೇನೆ ನಮ್ಮ ಕಣ್ಣಿಗೆ ಬಿದ್ದಿರೋ ಅಂಥದ್ದು.
ಇಲ್ಲಾಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಗುಡ್ ನ್ಯೂಸ್ ಕೇಳಿರ್ತೀವಿ, ಆ ಥರದ್ದಾಗಿರ್ಬೋದು. ಸೊ ನೀವು ಮ್ಯಾನಿಫೆಸ್ಟ್ ಮಾಡಿಕೊಂಡ ನಂತರ ಈ ಥರದ್ದೆಲ್ಲ ಗಮನಿಸ್ತಾ ಇರಿ ನಿಮ್ಮ ಲೈಫಲ್ಲಿ. ಸಿಂಕ್ರಾನಿಸಿಟೀಸು, ಕೋಇನ್ಸಿಡೆನ್ಸಸ್ಸು ಈ ಥರದ್ದೆಲ್ಲ ನಡೀತಾ ಇದೆಯಾ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ದಾರೀಲಿದೆ ಅಂತ ಅರ್ಥ. ಅಂದರೆ ಯೂನಿವರ್ಸು ನಿಮ್ಮ ಸರೌಂಡಿಂಗಲ್ಲಿರುವಂಥ, ನಿಮ್ಮ ನೀವು ಎಲ್ಲಿದ್ದೀರೋ ಅಲ್ಲಿ ನಿಮ್ಮ ಸುತ್ತಮುತ್ತಲ ಇರುವಂಥ ಒಂದು ಸನ್ನಿವೇಶಗಳು, ಒಂದು ನೀವೆಲ್ಲೇ ಇದ್ದರೂ ಅಲ್ಲಿ ನಡೆಯುವಂಥ ಸನ್ನಿವೇಶಗಳು ಆ ಮೂಲಕ ನಿಮಗೆ ಸಿಗ್ನಲ್ ಕೊಡ್ತಾ ಇದೆ ಯೂನಿವರ್ಸು. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದು ದಾರೀಲಿದೆ, ನಿಮಗೆ ಅತಿ ಶೀಘ್ರದಲ್ಲೇ ಸಿಗೋ ಚಾನ್ಸ್ ಇದೆ ಅಂತ ಹೇಳ್ತಿದೆ. ಈ ಕೋಇನ್ಸಿಡೆನ್ಸಸ್ ಅಂದರೆ ಯಾವ ಥರ ಆದರೂ ಆಗ್ಬೋದು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಉದಾಹರಣೆಗೆ ನೀವು ಯಾವುದೋ ಒಂದು ಪರ್ಟಿಕ್ಯುಲರ್ ಬುಕ್ಕನ್ನು ಮೈನ್ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರ. ಸಡನ್ನಾಗಿ ನಿಮ್ಗೆ ಮನಸ್ಸಲ್ಲಿ ಒಂದು ಬುಕ್ ಬಂತು ಮೈಂಡಲ್ಲಿ. ಸರಿ, ಆ ಬುಕ್ ಅದನ್ನು ಇವಾಗ ಯಾಕೆ ಸಡನ್ನಾಗಿ ನನಗೆ ಆ ಬುಕ್ ಮೈಂಡಲ್ಲಿ ಬಂತು ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀರ ರಸ್ತೆಯಲ್ಲಿ. ಅಲ್ಲಿ ಯಾರೋ ಸೇಮ್ ಬುಕ್ ನಿಮ್ಮ ಮೈಂಡಲ್ಲಿ ಈಗ ತಾನೇ ಬಂದಂಥ ಬುಕ್ಕನ್ನೇ ಕೈಯಲ್ಲಿ ಇಟ್ಕೊಂಡು ಓದ್ತಾ ಇರೋದನ್ನು ನೋಡ್ತೀರಾ. ಸೊ ಇದನ್ನೇ ಕೋಇನ್ಸಿಡೆನ್ಸ್ ಅಂತೀವಿ. ನಿಮ್ಮ ಮನಸ್ಸಲ್ಲಿ ಬಂದಿದೆ, ಅದೇ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಿದೆ. ಇಲ್ಲಾಂದರೆ ನೀವು ಯಾವುದೋ ಒಂದು ಜಾಬ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ನಿಮಗೆ ಇಷ್ಟವಾದಂಥ ನೀವು ಕನಸು ಕಂಡಂಥ ಒಂದು ಜಾಬ್, ಆ ಥರ ಜಾಬನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಾ ಅಥವಾ ಯೋಚನೆ ಮಾಡಿರ್ತೀರಾ. ಆಮೇಲೆ ಸಡನ್ನಾಗಿ ಯಾ ಫ್ರೆಂಡ್ಸ್ನ ಮೀಟ್ ಮಾಡಿರ್ತೀರಾ, ಅವರು ಅದೇ ನೀವು ಯಾವ ಥರ ಜಾಬನ್ನು ಮೈಂಡಲ್ಲಿ ಅಂದ್ಕೊಂಡಿದ್ರೋ ಅವರು ಅದ್ರ ಬಗ್ಗೆನೇ ಮಾತಾಡಿರ್ಬೋದು. ಅಥವಾ ನೀವು ಯಾವುದಾದ್ರೂ ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡ್ತಿರ್ತೀರಾ, ನೀವು ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋವಂಥ ಜಾಬ್ ಜಾಬ್ ಬಗ್ಗೆ ಡೀಟೇಲ್ಸ್ ನೋಡಿರ್ತೀರಾ, ಅದಕ್ಕೆ ರಿಲೇಟೆಡು. ಈ ಥರ ಸಿಂಕ್ರಾನಿಸಿಟೀಸು ಮತ್ತು ಕೋಇನ್ಸಿಡೆನ್ಸಸ್ ಅಂದರೆ ಈ ಸಿಂಕ್ರಾನಿಸಿಟೀಸ್ ಮತ್ತು ಕೋಇನ್ಸಿಡೆನ್ಸಸ್ ಎಲ್ಲ ಬಹಳ ಅರ್ಥಪೂರಿತವಾಗಿರುವಂಥದ್ದು. ಸೊ ಇದನ್ನು ನೀವು ಕೇರ್ಲೆಸ್ ಮಾಡಬೇಡಿ. ನೀವು ಒಂದ್ಸಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಾದ್ಮೇಲೆ ಗಮನ ಕೊಡಿ, ಪ್ರತಿ ಒಂದಕ್ಕೂ ಗಮನ ಕೊಡಿ. ನಮ್ಮ ಸುತ್ತ ಏನೇ ನಡೀತಿದ್ರು, ನಮ್ಮ ಕಿವಿಗೆ ಏನೇ ಬಿದ್ರೂ, ನಮ್ಮ ಕಣ್ಣಿಗೆ ಏನೇ ಕಾಣಿಸಿದ್ರು ಅದರಲ್ಲೊಂದು ಮೀನಿಂಗ್ ಇರುತ್ತೆ. ಯೂನಿವರ್ಸ್ ನಮಗೆ ಏನೋ ಒಂದು ಹೇಳೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಈಗ ಎರಡನೇದಕ್ಕೆ ಹೋಗೋಣ. ಎರಡನೇದೇನೆಂದರೆ, ನೀವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರ, ಅದಾದಮೇಲೆ ನಿಮ್ಗೇನೋ ವಿನಾಕಾರಣ ಏನೋ ಒಂಥರ ಒಂಥರ ಉಲ್ಲಾಸ, ಏನೋ ಒಂದು ಯಾವುದ್ರ ಬಗ್ಗೆನೋ ಏನೋ ನಿರೀಕ್ಷಣೆ ಇರುತ್ತೆ. ಈ ಥರ ಒಂದು ಅನ್ಎಕ್ಸ್ಪೆಕ್ಟೆಡ್ ಫೀಲಿಂಗ್ಸ್ ಬಂತು ಅಂದರೆ ಅದರ ಅರ್ಥ ನಿಮ್ಮ ಮ್ಯಾನಿಫೆಸ್ಟೇಷನ್ ದಾರಿಲಿದೆ ಅಂತ. ಈ ಥರ ಯಾಕಾಗತ್ತೆ ಅಂದರೆ ನಿಮ್ಮ ಬಾಡಿ ಮತ್ತು ಮೈಂಡು ಒಂದೇ ಅಲೈನ್ಮೆಂಟಲ್ಲಿದೆ, ಅಂದರೆ ಒಂದೇ ಜೋಡಣೆಯಲ್ಲಿದೆ.
ಯಾವ ಜೋಡಣೆಯಲ್ಲಿ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಒಂದು ವೈಬ್ರೇಷನ್ನು ಮತ್ತು ನಿಮ್ಮ ವೈಬ್ರೇಷನ್ನು ಜೊತೆಗೆ ಮೀಟ್ ಆಗಿದೆ, ಸೇಮ್ ವೈಬ್ರೇಷನ್ ಆಗಿದೆ. ಸೊ ನಿಮ್ಮ ಬಾಡಿ ಮತ್ತು ಮೈಂಡ್ನ ಎನರ್ಜಿ ಕೂಡ ಈ ವೈಬ್ರೇಷನ್ ಜೊತೆ ಮ್ಯಾಚ್ ಆಗಿದೆ. ಆದ್ದರಿಂದ ನಿಮಗೆ ಗೊತ್ತಿಲ್ಲದೆ ಇರೋ ಥರ ನಿಮ್ಮೊಳಗೆ ಏನೋ ಒಂಥರ ಉಲ್ಲಾಸ ಮತ್ತು ನಿರೀಕ್ಷಣೆ, ಈ ಥರ ಫೀಲಿಂಗ್ಸ್ ಬರುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಉದಾಹರಣೆ. ನೀವು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರ. ಆಮೇಲೆ ಹೀಗೆ ಒಂದೇನೋ ಒಂದು ಟೈಮ್ ಪಾಸ್ಗೆ ಅಂತ ಯೂಟ್ಯೂಬ್ ಓಪನ್ ಮಾಡಿಕೊಂಡು ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಹೋಗ್ತಾ ಇದ್ದೀರ. ಸಡನ್ನಾಗಿ ನಿಮ್ಮ ಕಣ್ಣಿಗೆ ಒಂದು ವಿಡಿಯೋ ಬೀಳುತ್ತೆ. ಅದು ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡಿರೋ ಬಿಸ್ನೆಸ್ಗೆ ರಿಲೇಟೆಡ್ ಆಗಿರುತ್ತೆ. ಓಪನ್ ಮಾಡಿ ನೋಡ್ತೀರಾ, ನಿಮಗೆ ಫುಲ್ಲು ಖುಷಿ ಆಗಿಬಿಡುತ್ತೆ. ಎಷ್ಟು ಎಕ್ಸೈಟ್ಮೆಂಟ್ ಆಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಇವಾಗ ಆ ವಿಡಿಯೋ ಎಷ್ಟೋ ತಿಂಗಳಿಂದ ಇದ್ದಿರ್ಬೋದು ಯೂಟ್ಯೂಬಲ್ಲಿ, ಅಥವಾ ಎಷ್ಟೋ ದಿನಗಳಿಂದ ಇದ್ದಿರ್ಬೋದು, ಅಥವಾ ಎಷ್ಟೋ ವರ್ಷಗಳಿಂದ ಇದ್ದಿರ್ಬೋದು ಯೂಟ್ಯೂಬಲ್ಲಿ. ಆದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ ನಂತರ ನೀವು ನೋಡ್ತಾ ಇರ್ಬೇಕಾದ್ರೆ ಸಡನ್ನಾಗಿ ನಿಮ್ಮ ಕಣ್ಣಿಗೆ ಬಿದ್ದಿದೆ ಅಂದರೆ ಅದರ ಹಿಂದೆ ಯೂನಿವರ್ಸ್ ನಿಮಗೆ ಸೈನ್ ತೋರಿಸ್ತಾ ಇದೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ದಾರಿಲಿದೆ ಅಂತ ಹೇಳ್ತಾ ಇದೆ ಅಂತ ಅರ್ಥ. ಸೊ ಈಗ ಇನ್ನೊಂದು ಫೈನಲ್ ಸ್ಟೆಪ್ಗೆ ಹೋಗೋಕ್ಕೆ ಮುಂಚೆ ನನಗೊಂದು ಸಣ್ಣ ಫೇವರ್ ಮಾಡ್ತೀರಾ, ಅಂದರೆ ಒಂದು ಸಣ್ಣ ಹೆಲ್ಪ್ ಮಾಡ್ತೀರಾ? ಅದೇನು ಅಂದರೆ, ಈ ವಿಡಿಯೋ ಕೆಳಗೆ ಒಂದು ಥಮ್ಸಪ್ ಬಟನ್ ಇದೆ ಅಲ್ವಾ, ಅದ್ರ ಮೇಲೆ ಪ್ರೆಸ್ ಮಾಡಿ. ಆಗ ಈ ವಿಡಿಯೋ ಬಹಳಷ್ಟು ಜನಕ್ಕೆ ಹೋಗಿ ಮುಟ್ಟುತ್ತೆ. ಯಾರ್ಯಾರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಅಂದ್ಕೊಂಡಿರ್ತಾರೋ ಅವ್ರಿಗೆಲ್ಲ ಇದು ರೀಚ್ ಆಗುತ್ತೆ. ಹಾಗಾಗಿ ಈ ಒಂದು ಸಣ್ಣ ಹೆಲ್ಪನ್ನು ಮಾಡಿ. ಓಕೆ, ಈಗ ಕಂಟಿನ್ಯೂ ಮಾಡೋಣ. ಲಾಸ್ಟ್ ಆ್ಯಂಡ್ ಫೈನಲ್ ಸ್ಟೆಪ್ ಇದೇನೆಂದರೆ, ನಿಮ್ಮ ಒಂದು ಮೈಂಡ್ಸೆಟ್ಟಲ್ಲಿ ಮತ್ತು ನಿಮ್ಮ ಆ್ಯಟಿಟ್ಯೂಡಲ್ಲಿ ಒಂದು ಚೇಂಜನ್ನು ಗಮನಿಸ್ತೀರಾ ನೀವು. ನನ್ನ ಹಿಂದಿನ ವಿಡಿಯೋಸಲ್ಲಿ ಸುಮಾರು ಸಲ ನಾನು ಹೇಳಿದ್ದೀನಿ, ಈ ಥರ ಶಿಫ್ಟ್, ಮೈಂಡ್ಸೆಟ್ ಚೇಂಜ್ ಆಗುವಂಥ ಒಂದು ಶಿಫ್ಟು ಅಥವಾ ನಮ್ಮ ಆ್ಯಟಿಟ್ಯೂಡ್ ಚೇಂಜ್ ಆಗುವಂಥ ಒಂದು ಶಿಫ್ಟು, ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಅಂದರೆ ಈಗ ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಅದನ್ನು ಎಷ್ಟು ಗಟ್ಟಿಯಾಗಿ ನೀವು ನಂಬಬೇಕು ಅಂದರೆ ಆಲ್ರೆಡಿ ನಿಮಗೆ ಸಿಕ್ಕಿದೆ, ಖಂಡಿತ ಸಿಕ್ಕಿದೆ, ಸಿಕ್ಕತ್ತೆ, ನೀವು ಸಂಕಲ್ಪ ಮಾಡ್ಕೊಂಡಿದ್ದೀರಾ, ಖಂಡಿತ ಅದು ನಿಮ್ಮ ಕೈಗೆ ಸಿಕ್ಕಿದೆ ಅನ್ನೋ ಒಂದು ಎಷ್ಟು ಬಲವಾಗಿ ನೀವು ನಂಬುತ್ತೀರೋ ಅಷ್ಟು ಬಲವಾಗಿ ನಿಮಗೆ ಸಿಗುತ್ತೆ. ಅಂದರೆ ಇದು ನಿಮ್ಮ ಮೈಂಡ್ಸೆಟ್ನಲ್ಲಿ ಒಂದು ಚೇಂಜ್. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಅಯ್ಯೋ ನನ್ನ ಹತ್ರ ಇದಿಲ್ವೇ ಅದಿಲ್ವೇ ಅನ್ನೋ ಒಂದು ಗೊಂದಲದ ಮೆಂಟ್ಯಾಲಿಟಿಲಿದ್ರಿ. ಮ್ಯಾನಿಫೆಸ್ಟೇಷನ್ ನಂತರ ನೀವು ನಂಬಿರೋದಕ್ಕೆ, ಮ್ಯಾನಿಫೆಸ್ಟೇಷನ್ ಬಗ್ಗೆ ನಂಬಿರೋದಕ್ಕೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ. ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಬಿಲೀಫು ತುಂಬಾ ಸ್ಟ್ರಾಂಗ್ ಆಗಿದೆ. ನಿಮ್ಮ ಆ್ಯಟಿಟ್ಯೂಡ್ ಅಂದರೆ ನಿಮ್ಮ ಒಂದು ಮೆಂಟಾಲಿಟಿ ತುಂಬ ಚೇಂಜ್ ಆಗಿದೆ. ಯಾವಾಗಲೂ ಪಾಸಿಟಿವ್ ಆಗೇ ಯೋಚನೆ ಮಾಡ್ತಾ ಇದ್ದೀರಾ, ಯಾವಾಗಲೂ ಪಾಸಿಟಿವ್ನೆಸ್ಸಲ್ಲೇ ಇದ್ದೀರಾ, ಪಾಸಿಟಿವ್ ಮೆಂಟಾಲಿಟಿಲೇ ಇದ್ದೀರಾ. ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ಮತ್ತು ಆ್ಯಟಿಟ್ಯೂಡಲ್ಲಿ ಒಂದು ಶಿಫ್ಟ್ನೆಸ್ ಕಾ ಶಿಫ್ಟ್ ಇರುತ್ತೆ.
ಅದು ನಮಗೆ ಗೊತ್ತಿಲ್ಲದೇ ನಾವು ಚೇಂಜ್ ಆಗಿರ್ತೀವಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ ನಂತರ. ಇದು ಕೂಡ ಒಂದು ಸೈನ್. ಅಂದರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಇದಕ್ಕೆ ಮುಂಚೆ ನೀವು ಯಾವುದ್ರ ಮೇಲೂ ಅಷ್ಟು ನಂಬಿಕೆ ಇರಲ್ಲ. ಏನಾದರೂ ಒಂದು ಕೆಲಸ ಮಾಡೋಕ್ಕೋದ್ರೆ ನಿಮ್ಮ ಮೇಲೆ ನಿಮಗೆ ಸಂಶಯ, ಇದನ್ನು ನಾನು ಮಾಡಿದ್ರೆ ಇದಾಗುತ್ತಾ ಆಗಲ್ವಾ, ನಾನು ಇವಾಗ ಓದ್ಕೊಂಡ್ರೆ ನನಗೆ ಇದು ಹತ್ತು ತಲೆಗೆ ಹತ್ತತ್ತಾ ಇಲ್ವಾ, ಅಥವಾ ನಾನು ಈ ಅಡುಗೆ ಮಾಡಬೇಕು ಅಂದರೆ ಇದು ಮಾಡಬೇಕಾ ಬೇಡವಾ, ಅಥವಾ ಒಂದು ಈ ಬಿಸ್ನೆಸ್ಸಲ್ಲಿ ಏನೋ ಒಂದು ಇರುತ್ತೆ ಕೆಲಸ, ಅದು ಮಾಡಬೇಕಾ ಮಾಡಿ ಮಾಡಬಾರ್ದಾ, ಮಾಡಿದರೆ ಏನಾಗುತ್ತೆ, ಮಾಡಿಲ್ಲ ಅಂದರೆ ಏನಾಗುತ್ತೆ, ಆ ಥರ ಯಾವಾಗಲೂ ಗೊಂದಲದಲ್ಲೇ ಇರ್ತೀರಾ, ಕನ್ಫ್ಯೂಷನಲ್ಲೇ ಇರ್ತೀರಾ, ನಿಮ್ಮ ಮೇಲೆ ನಿಮಗೆ ಡೌಟು, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ. ಆ ಥರ ಒಂದು ಮೆಂಟ್ಯಾಲಿಟಿಲಿರೋ ಪರ್ಸನ್ ನೀವು ಸಡನ್ನಾಗಿ ಮ್ಯಾನಿಫೆಸ್ಟೇಷನ್ ನಂತರ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಸ್ಟ್ರಾಂಗಾಗಿ ನಂಬುತ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನ್ನ ಸಿಗುತ್ತೆ ಅಂತ ಒಂದು ಸೆಲ್ಫ್ ಕಾನ್ಫಿಡೆನ್ಸಲ್ಲಿದ್ದೀರಾ, ನಿಮ್ಮ ಆ್ಯಟಿಟ್ಯೂಡ್ ಚೇಂಜ್ ಆಗಿದೆ ಅಂದರೆ ಯೂನಿವರ್ಸು ನಿಮಗೆ ಹೇಳ್ತಾ ಇದೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಮ ಹತ್ರಕ್ಕೆ ಬಂದಿದೆ, ಇನ್ನೇನು ಸಿಗೋ ದಾರಿಲಿದೆ ಅಂತ. ಸೊ ಇವು ಸ್ನೇಹಿತರೆ ನಾನು ಹೇಳಬೇಕು ಅಂದ್ಕೊಂಡ ಮೂರು ಸೈನ್ಗಳು ಯೂನಿವರ್ಸು ನಮಗೆ ಹೇಳುವಂಥದ್ದು. ಒಂದು ಗಮನದಲ್ಲಿಟ್ಕೊಳ್ಳಿ, ಈ ಸಿಗ್ನಲ್ಗಳು ಯಾವಾಗಲೂ ನಮಗೆ ಕಣ್ಣಿಗೆ ಕ್ರಿಸ್ಟಲ್ ಕ್ಲಿಯರಾಗಿ ಕಾಣಿಸೋಷ್ಟು ಕ್ಲಿಯರ್ ಆಗಿರಲ್ಲ, ನಮಗೆ ಗೊತ್ತಿಲ್ಲದೆ ಈ ಥರದ್ದು ನಡೀತಾ ಇರುತ್ತೆ. ನಾವು ತುಂಬ ಶಾರ್ಪಾಗಿರಬೇಕು, ಪ್ರತಿ ಒಂದರ ಮೇಲೂ ಗಮನ ಕೊಡ್ತಾ ಇರಬೇಕು. ನಮ್ಮ ಲೈಫಲ್ಲಿ ನಿದ್ದೆ ಎದ್ದ ತಕ್ಷಣ ರಾತ್ರಿ ಮಲಗೋವರೆಗೂ ಪ್ರತಿ ಒಂದು ಹೆಜ್ಜೆಯಲ್ಲೂ ನಾವು ಗಮನದಿಂದ ನೋಡ್ತಾ ಇರಬೇಕು, ಎಲ್ಲ ಕಡೆನೂ ಏನೇನಾಗ್ತಿದೆ, ಎಲ್ಲೆಲ್ಲಾದರೂ ಸಿಂಕ್ರಾನಿಸಿಟೀಸ್ ನಡೆಯುತ್ತೆ, ಎಲ್ಲಿ ಕೋಇನ್ಸಿಡೆನ್ಸಸ್ ನಡೆಯುತ್ತೆ, ಆಮೇಲೆ ಎಲ್ಲಿ ನಮ್ಮ mind set mind set shift ಆಗ್ತಾ ಇದೆ, ಈ ಥರದ್ದೆಲ್ಲ ನಾವು ಗಮನಿಸ್ತಾ ಇದ್ದಾಗ ನಮಗೆ ಗೊತ್ತಾಗತ್ತೆ. ಸೊ ಹೆಚ್ಚಿಗೆ ಮ್ಯಾನಿಫೆಸ್ಟೇಷನ್ಗಳನ್ನ ಮಾಡ್ಕೊಳ್ಳಿ, ಈ ಒಂದು ಪ್ರಾಸೆಸ್ನ ನಂಬಿ, ಅದ್ರ ಮೇಲೆ ನಂಬಿಕೆ ಇಡಿ, ನಂಬಿಕೆಯಿಂದ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಈ ಥರ ಮ್ಯಾನಿಫೆಸ್ಟೇಷನ್ಗಳು ಮಾಡ್ಕೊಳ್ಳೋವಾಗ ನಿಮಗೇನಾದರೂ ಡೌಟ್ಸು ಅಥವಾ ಕ್ವೆಶನ್ಸ್ ಇತ್ತು ಅಂದರೆ, ಇನ್ನೂ ಏನಾದರೂ ಹೆಚ್ಚಿಗೆ ಕಲಿಬೇಕು ಅಂತ ಅನಿಸಿದ್ರೆ ನಾನಿಲ್ಲೇ ಇರ್ತೀನಿ ನಿಮ್ಮ ಜೊತೆ ಯಾವಾಗಲೂ. ಕಮೆಂಟ್ ಸೆಕ್ಷನ್ನಲ್ಲಿ ಬಂದು ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ನಾನು ನಿಮ್ಮ ಕ್ವೆಶನ್ಸ್ಗೆಲ್ಲ ಆನ್ಸರ್ಸು ಮತ್ತೆ ಇನ್ನೊಂದು ವಿಡಿಯೋ ಮೂಲಕ ಕೊಡ್ತೀನಿ. ಸೊ ಈಗ ಕೇಳಿಸ್ಕೊಂಡ್ರಲ್ವ, ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನು? ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮ್ಮ ಜೊತೆ ಖಂಡಿತ ಇದ್ದೇ ಇರ್ತೀನಿ, ನಿಮಗೆ ಗೈಡ್ ಮಾಡೋಕ್ಕೆ, ನಿಮಗೆ ಸಹಾಯ ಮಾಡೋಕ್ಕೆ, ಮತ್ತು ಇನ್ನೂ ಹೆಚ್ಚಿಗೆ ಮ್ಯಾನಿಫೆಸ್ಟೇಷನ್ಗಳ ಬಗ್ಗೆ ಮತ್ತು ಇನ್ಸ್ಪೈರಿಂಗ್ ಆಗಿರುವಂಥ ವೀಡಿಯೋಸನ್ನು ನಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಇದನ್ನೆಲ್ಲ ಮಿಸ್ ಬಾ ಮಿಸ್ ಮಾಡದೆ ನೀವು ನೋಡಬೇಕು ಅಂದರೆ, ನನ್ನ ಸ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಇಮ್ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಆವಾಗ ನೀವು ಯಾವುದೇ ವಿಡಿಯೋಸನ್ನು ಮಿಸ್ ಮಾಡಲ್ಲ, ಖಂಡಿತ ನೋಡ್ತೀರಾ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಬಾಯ್ ಬಾಯ್.